ಎಂಟನೇ ತರಗತಿಯ ಕಸೂತಿಯ ಪೂರ್ವ ಸಿದ್ಧತೆ ಅನ್ನೋದನ್ನ ಏನಪ್ಪಾ ಇವತ್ತು ಅಂತಂದ್ರೆ, ಕಸೂತಿಯ ಪೂರ್ವ ಸಿದ್ಧತೆ ಅಂತಂದ್ರೆ, ನಾವು ಯಾವಾಗಲೂ ಒಂದು ಕಸೂತಿಯನ್ನ ಮಾಡ್ಬೇಕಾದ್ರೆ ಪ್ರತಿ ಎಲ್ಲವನ್ನು ಕೂಡ ಒಂದು ವಸ್ತು, ಒಂದು ಉಡುಪು ಪರಿಪೂರ್ಣತೆ ಹೊಂದಬೇಕು ಅಂತಂದ್ರೆ ಅದರಲ್ಲಿರುವ ಬೇಕಾಗುವಂತಹ ಬಟ್ಟೆ, ದಾರ, ಸೂಜಿ, ಫ್ರೇಮು ಇವೆಲ್ಲವುಗಳನ್ನ ಹತ್ರ ಇಟ್ಕೊಂಡು ಆ ಕಸೂತಿಯನ್ನ ಪ್ರಾರಂಭಿಸಿದಾಗ ಅದು ಸಂಪೂರ್ಣವಾಗಿ ಪರಿಪೂರ್ಣತೆಯನ್ನ ಕೊಂಡ್ಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಒಂದು ಸಾಮಾನು, ಒಂದು ಮೆಟೀರಿಯಲ್ ಇಲ್ಲ ಅಂತಂದ್ರೆ ಅದು ಸಂಪೂರ್ಣವಾಗಿ ಅಲ್ಲಿ ಸ್ಥಗಿತಗೊಳ್ಳುತ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಪ್ರತಿ ಒಂದನ್ನು ಕೂಡ ನಮ್ಮ ಹತ್ತಿರದಲ್ಲಿ ಇಟ್ಕೊಂಡು ಅವನ್ನ ಕಸೂತಿಯನ್ನ ಮಾಡ್ಬೇಕಾಗುತ್ತೆ. ಅದಕ್ಕೆ ನಾವು ಏನಂತೀವಿ ಅಂದ್ರೆ ಕಸೂತಿಯ ಪೂರ್ವ ಸಿದ್ಧತೆ ಅಂತ ಹೇಳ್ತೀವಿ. ಹೇಗೆ ಒಂದು ಒಂದು ವಸ್ತುವನ್ನ ಸರಿಯಾದ ಕ್ರಮದಲ್ಲಿ ಮಾಡ್ಬೇಕಾಗಿರುತ್ತೆ. ಅವು ಯಾವುವು ಅಂತಂದ್ರೆ ಸರಿಯಾದ ಸಲಕರಣೆಗಳು ಮತ್ತು ಬಟ್ಟೆ ಹಾಗೂ ದಾರದ ಬಣ್ಣಗಳ ಹೊಂದಾಣಿಕೆ ಅರಿವು ಉಂಟಾಗುತ್ತದೆ. ಅಂದ್ರೆ ನಮಗೆ ಒಂದು ವಸ್ತ್ರ ಇದೆ, ಆ ವಸ್ತ್ರಕ್ಕೆ ತಕ್ಕನಾದಂತಹ ದಾರ, ಅಂದ್ರೆ ಆಪೋಸಿಟ್ ಕಲರ್, ನಾವು ಮಾಡುವಂತಹ ಚಿತ್ರ ಅದಕ್ಕೆ ವಿರುದ್ಧವಾಗಿ ಇದ್ರೆ, ಬಟ್ಟೆಗೆ ವಿರುದ್ಧವಾದ ಕಲರಿನ ದಾರ ಇದ್ರೆ ಅದು ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ. ಅದು ದಾರ ಇರಬೇಕು, ಫ್ರೇಮ್ ಇರಬೇಕು, ಆಮೇಲೆ ಅವೇನು ಬೇಕು, ವಿವಿಧ ರೀತಿಯ ಕಸೂತಿಯ ಪ್ರಾಯೋಗಿಕವಾಗಿ ಮಾಡುವಂತಹ ಎಲ್ಲ ವಸ್ತುಗಳಲ್ಲಿ ಸಿದ್ಧತೆಯಿಂದ ಇರಬೇಕು. ಬಣ್ಣಗಳ ಹೊಂದಾಣಿಕೆ ಇರಬೇಕು, ಬಟ್ಟೆಗಳಿಗೆ ತಕ್ಕನಾದ ದಾರ ಇರಬೇಕು, ಆಮೇಲೆ ಫ್ರೇಮ್ ಇರಬೇಕು, ಈ ರೀತಿಯಾಗಿ ಸೂಜಿಗಳಿರ್ಬೇಕು. ಅದಕ್ಕೆ ವಿವಿಧ ರೀತಿಯ ಕಸೂತಿ ಹೊಲಿಗೆಗಳ ಪ್ರಾಯೋಗಿಕ ವಿಧಾನಗಳ ಪರಿಚಯ ಉಂಟಾಗುತ್ತದೆ. ಅಂದ್ರೆ ನಾವು ಯಾವ ರೀತಿಯಾಗಿ ಅವನ್ನ ಪರಿಚಯವನ್ನ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಆಮೇಲೆ ಅವೆಲ್ಲವನ್ನು ಮಾಡಿದ ಮೇಲೆ ಅದರ ಮೌಲ್ಯ, ಮೌಲ್ಯ ಅಂದ್ರೇನು? ಮೌಲ್ಯ ಅಂದ್ರೇನು? ಬೆಲೆ. ಒಂದು ಬೆಲೆ ನಮಗೆ ಗೊತ್ತಾಗುತ್ತೆ. ಅಂದ್ರೆ ಒಂದು ದಾರಕ್ಕೆ ಎಷ್ಟು ರೂಪಾಯಿ ಕೊಟ್ಟು ತಂದಿರ್ತೀವಿ, ಒಂದು ಫ್ರೇಮಿಗೆ ಎಷ್ಟು ರೂಪಾಯಿ ಇರುತ್ತೆ, ಬಟ್ಟೆಗೆ ಎಷ್ಟು ರೂಪಾಯಿ ಇರುತ್ತೆ, ಸೂಜಿಗೆ ಎಷ್ಟು, ನಾವು ಹಾಕುವಂತಹ ದಿನಗಳನ್ನ ಎಷ್ಟು ತಗೊಂಡಿರ್ತೀವಿ, ಒಂದು ದಿನಕ್ಕೆ ಎಷ್ಟು ರೂಪಾಯಿಗಳು, ಎಲ್ಲವನ್ನು ಟೋಟಲ್ ಮಾಡಿ ಆ ಬಟ್ಟೆಗೆ ಎಷ್ಟು ಬೆಲೆ ಉಳ್ಳುತ್ತೆ ಅನ್ನೋದನ್ನ ನಾವು ಅದರಲ್ಲಿ ಕೊಂಡ್ಕೊಳ್ತೀವಿ. ಅದರ ಮೌಲ್ಯ ನಮಗೆ ಗೊತ್ತಾಗುತ್ತೆ. ಅವಾಗ ನಾವೊಂದು ಬಟ್ಟೆಯನ್ನ ಎರಡನೇದು, ತಯಾರಿಸಿದ ವಸ್ತುವಿನ ಮೌಲ್ಯ ತಿಳಿಯುತ್ತದೆ. ಅಂದ್ರೆ ಯಾವುದೋ ಬೇಡವಾಗಿರುವಂತಹ ಒಂದು ಬಟ್ಟೆಯನ್ನ ಅದಕ್ಕೆ ಸರಿಯಾದ ದಾರವನ್ನ ಮತ್ತೆ ಅವಕ್ಕೆ ಬೇಕಾಗುವ ಬಳಸುವಂತಹ ವಸ್ತುಗಳನ್ನ ಬಳಸಿ ಒಂದು ಆ ಬಟ್ಟೆಗೆ ಒಂದು ರೂಪವನ್ನು ಕೊಟ್ಟಾಗ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ನಾನು ಮಾಡಿದಂತಹ ಒಂದು ಕಸೂತಿ ಎಷ್ಟು ಅಟ್ರಾಕ್ಷನ್ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ತೀವಿ. ನಾಲ್ಕನೇದು, ಮಾರುಕಟ್ಟೆಯ ಪರಿಚಯ ಉಂಟಾಗುತ್ತದೆ. ಹೌದಲ್ವಾ? ನಮಗೆ ಏನನ್ಸುತ್ತೆ, ಅದನ್ನ ಮಾರಾಟ ಮಾಡ್ಬೇಕಾದ್ರೆ ಅದರ ಬೆಲೆ ಗೊತ್ತಾಗುತ್ತೆ. ಅಂದ್ರೆ ಯಾವ ವಸ್ತುವಿಗೆ ಎಲ್ಲಿ ಬೆಲೆ ಇದೆ, ಎಷ್ಟು ಬೆಲೆ ಇದೆ, ಖಾಲಿ ಬಟ್ಟೆಗೆ ಎಷ್ಟು ಬೆಲೆ ಇದೆ, ಮತ್ತೆ ಅದನ್ನ ಸುಂದರಗೊಳಿಸಿದ ಮೇಲೆ ಎಷ್ಟು ಬೆಲೆ ಇದೆ ಅನ್ನೋದು ಆ ಮಾರುಕಟ್ಟೆಗೆ ಹೋದಾಗ ಅದರ ಪರಿಚಯ ಉಂಟಾಗುತ್ತದೆ. ಈ ರೀತಿಯಾಗಿ ನಾವು ಅವುಗಳನ್ನ ಒಂದು ಸಂಪೂರ್ಣವಾದ ಉಡುಪನ್ನ ತಯಾರಿಸಿದ ಮೇಲೆ, ಕಸೂತಿಯನ್ನ ಮಾಡಿದ ಮೇಲೆ ಅವೆಲ್ಲ ವಸ್ತುಗಳ ಬೆಲೆಗಳು ಕೂಡ ನಮಗೆ ಗೊತ್ತಾಗುತ್ತೆ. ಆಗ ನಾವೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಎಲ್ಲವುಗಳನ್ನ ಸಂಕ್ಷಿಪ್ತವಾಗಿ ತಿಳಿತಾ ಹೋಗ್ಬೇಕು, ಹೌದಲ್ವಾ? ಈಗ ಅದನ್ನ ಬರಿತಾ ಹೋಗೋಣ, ಒಂದೊಂದಾಗೆ ನೋಟ್ ಮಾಡ್ಕೊಳ್ಳಿ. ಒಂದನೇದು, ನೀವು ಕಸೂತಿ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳುವುದರ ಉದ್ದೇಶವೇನು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ತೀವಿ. ಮೊದಲನೇದು ಬರ್ಕೊಳ್ಳಿ, ಸರಿಯಾದ ಸಲಕರಣೆಗಳನ್ನ ಸರಿಯಾದ ಸಲಕರಣೆಗಳು ಮತ್ತು ಬಟ್ಟೆ ಕಾಣಿಸುತ್ತಾ ಇದು ಮತ್ತು ಬಟ್ಟೆ ಹಾಗೂ ದಾರದ ಬಣ್ಣಗಳ ಹೊಂದಾಣಿಕೆಯ ಅರಿವು ಉಂಟಾಗುತ್ತದೆ. ಎರಡನೇದು, ವಿವಿಧ ಕಸೂತಿ ಹೊಲಿಗೆಗಳ ಪ್ರಾಯೋಗಿಕ ವಿಧಾನಗಳ ಪರಿಚಯ ಉಂಟಾಗುತ್ತದೆ. ಮೂರನೇದು, ತಯಾರಿಸಿದ ವಸ್ತುವಿನ ಅಥವಾ ಬಟ್ಟೆಯ ಮೌಲ್ಯ ತಿಳಿಯುತ್ತದೆ. ನಾಲ್ಕು, ಅವಶ್ಯಕ ಸಾಮಗ್ರಿಗಳ ಬಗ್ಗೆ ಅರಿವು ಮೂಡುತ್ತದೆ. ನೆಕ್ಸ್ಟ್, ಮಾರುಕಟ್ಟೆಯ ಪರಿಚಯ ಮಾರುಕಟ್ಟೆಯ ಪರಿಚಯ ತಿಳಿಯುತ್ತದೆ, ಹೌದಲ್ವಾ? ಈ ಎಲ್ಲವನ್ನು ಕೂಡ ನಾವು ಅರ್ಥಕೊಂಡಾಗ ಸರಿಯಾದ ಸಲಕರಣೆಗಳು ಮತ್ತೆ ಬಟ್ಟೆ ದಾರದ ಬಣ್ಣಗಳು ಹೊಂದಾಣಿಕೆಯನ್ನು ಗೊತ್ತಾ ಮಾಡಿಕೊಳ್ಳುತ್ತೆ. ವಿವಿಧ ರೀತಿಯ ಹೊಲಿಗೆಯ ಪ್ರಾಯೋಗಿಕ, ಯಾವ ಹೊಲಿಗೆಯನ್ನ ಯಾವ ಎಲ್ಲಿಗೆ ಹಾಕಬೇಕು, ಹೂವಿಗೆ ಯಾವುದನ್ನ ಹಾಕಬೇಕು, ಎಲೆಗಳಿಗೆ ಯಾವುದನ್ನ ಹಾಕಬೇಕು, ಬಾರ್ಡರ್ಗಳಿಗೆ ಯಾವ ಹೊಲಿಗೆಯನ್ನ ಹಾಕಬೇಕು ಅನ್ನೋದನ್ನು ನಮಗೆ ತಿಳಿಯುತ್ತೆ. ತಯಾರಿಸಿದ ವಸ್ತುವಿನ ಮೌಲ್ಯ ತಿಳಿಯುತ್ತದೆ. ಆ ತಯಾರಿಸಿದ ಒಂದು ವಸ್ತುವಿನ ಒಂದು ಬಟ್ಟೆಯನ್ನ ಎಷ್ಟು ಬೆಲೆಗೆ ನಾವು ಮಾಡ್ತೀವಿ ಅನ್ನೋದನ್ನ ಗೊತ್ತಾಗುತ್ತೆ. ಆಮೇಲೆ ಸಾಮಗ್ರಿಗಳ ಬಗ್ಗೆ ಅರಿವು. ನಾವು ಯಾವ ಬಟ್ಟೆಗೆ ಯಾವ ರೀತಿಯ ಬಟ್ಟೆ ದಾರವನ್ನ ಹಾಕಬೇಕು, ಅದರಲ್ಲಿ ಕೆಲವೊಂದು ಸುಮಾರು ರೀತಿಯಾದ ಸೂಜಿಗಳು ಉಂಟು. 1ರಿಂದ 50 ನಂಬರಿನವರೆಗೆ ಸೂಜಿಗಳುಂಟು. ಅದರಲ್ಲಿ ಯಾವ ಬಟ್ಟೆಗೆ ಯಾವ ಸೂಜಿಯನ್ನ ನಾವು ಬಳಸಬೇಕು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ನಂತರ ಮಾರುಕಟ್ಟೆ ಪರಿಚಯ ತಿಳಿತೀವಿ. ಇವು ಎಲ್ಲವನ್ನು ಸೇರಿಸಿ ಮಾಡಿದಾಗ ದಿನಗೂಲಿ ಮತ್ತೆ ವಸ್ತುವಿನ ಬೆಲೆ ಎಲ್ಲವನ್ನು ಗೊತ್ತಾದಾಗ ಒಂದು ವಸ್ತ್ರವನ್ನ ಯಾವ ಬೆಲೆಗೆ ನಾವು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ, ಹೌದಲ್ವಾ? ಇಷ್ಟು ಈ ಪೂರ್ವ ಸಿದ್ಧತೆಗೆ ಬೇಕಾಗುವಂತಹ ಉದ್ದೇಶವನ್ನ ನಾವು ತಿಳ್ಕೊಂಡ್ವಿ. ಈಗ ನಮಗೆ ಅನುಕೂಲವಾಗುವಂತಹ ಇದನ್ನ ಪಾಯಿಂಟ್ಸ್ ಗಳನ್ನ ತಿಳ್ಕೊಳ್ಳೋಣ. ಏನು ಅನುಕೂಲವಾಗುವಂತದ್ದು? ಒಂದು, ಚಿತ್ರಗಳ ವರ್ಗಾವಣೆ. ಚಿತ್ರಗಳ ವರ್ಗಾವಣೆ. ಎರಡನೇದು ವಿವಿಧ ಕಸೂತಿ ಹೊಲಿಗೆಗಳ ಹಾಕುವ ಕ್ರಮ ಮತ್ತು ವಿಧಾನ. ವಿವಿಧ ಕಸೂತಿ ಹೊಲಿಗೆಗಳನ್ನ ಹಾಕುವ ಕ್ರಮ. ಮೂರನೇದು ಬಟ್ಟೆಯ ನೇಯ್ಗೆಗೆ ಅನುಸಾರವಾಗಿ ಕಸೂತಿ ವಿಧಾನದ ಆಯ್ಕೆ. ನಾಲ್ಕನೇದು ಬಿಡುವಿನ ವೇಳೆಯ ಸದುಪಯೋಗ. ಐದು, ಮಾರಾಟ.
ಹೌದಲ್ವಾ? ಏನಾಗುತ್ತೆ ಈಗ? ಚಿತ್ರಗಳ ವರ್ಗಾವಣೆ ಅಂದ್ರೆ ಟ್ರೇಸಿಂಗ್ ಪೇಪರ್ ಇರ್ಬೋದು, ಮತ್ತೆ ಕಾರ್ಬನ್ ಪೇಪರ್ ಇರ್ಬೋದು, ಮತ್ತೆ ನಾವು ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಇರ್ಬೋದು. ಬಟ್ಟೆಯ ಮೇಲೆ ಯಾವ ರೀತಿಯ ನಾವು ವರ್ಗ ಚಿತ್ರಗಳನ್ನ, ನಮಗೆ ಯಾವ್ದಾದ್ರು ಒಂದು ಅತ್ಯಮೂಲ್ಯವಾದ ಒಂದು ಸರಸ್ವತಿ ಚಿತ್ರ ಇರ್ಬೋದು, ಲಕ್ಷ್ಮೀ ಚಿತ್ರ ಇರ್ಬೋದು, ಅದು ಬೇಕು ಅಂತಂದ್ರೆ ನಾವು ಯಾವ ರೀತಿಯ ವರ್ಗಾವಣೆಯನ್ನ ಆ ಚಿತ್ರದಿಂದ ಈ ಬಟ್ಟೆಗೆ ನಾವು ಹೇಗೆ ವರ್ಗಾಯಿಸ್ಕೋಬೇಕು ಅನ್ನೋದನ್ನ ನಾವು ತಿಳ್ಕೊಳ್ತೀವಿ. ವಿವಿಧ ಕಸೂತಿ ಹೊಲಿಗೆಗಳನ್ನ ಹಾಕುವುದರ ಕ್ರಮ, ಹೊಲಿಗೆಗಳು ಹೇಗಿರ್ತಾವಲ್ಲ ಅವನ್ನೆಲ್ಲ ಹೇಗೆ ಹಾಕಬೇಕು, ಯಾವ ರೀತಿ ನಾವು ಡಿಸೈನ್ ಅನ್ನ ಮಾಡ್ಕೋಬೇಕು ಅನ್ನೋದನ್ನ ನಾವು ಮನೆ ತಲೆಯಲ್ಲಿ ಇರುತ್ತೆ. ಬಟ್ಟೆಯ ನೇಯ್ಗೆಗೆ ಅನುಸಾರವಾಗಿ ಕಸೂತಿ ವಿಧಾನ ಅಂದ್ರೆ ಒಂದು ಜಾಡಿ ಜಾಡಿ ಬಟ್ಟೆಗಳಿರ್ತವೆ, ಒಂದು ಒತ್ತಾಗಿರುತ್ತೆ, ಒಂದು ಸೂಜಿಯನ್ನ ಇಟ್ಟರೆ ಸುಕ್ಕು ಬರುತ್ತೆ, ಎಳೆಯುತ್ತೆ. ಆ ರೀತಿಗೆ ತಕ್ಕನಾಗಿ ನಾವು ಕಸೂತಿಯನ್ನ ಮಾಡ್ಬೇಕಾಗುತ್ತೆ ಅನ್ನೋದನ್ನ ನಮ್ಮ ತಲೆಯಲ್ಲಿ ಇಟ್ಕೋಬೇಕು. ಬಿಡುವಿನ ವೇಳೆಯಲ್ಲಿ ಸದುಪಯೋಗ. ನಮಗೆ ಏನು ಕೆಲಸ ಇರಲ್ಲ, ಅಕ್ಕಪಕ್ಕದ ಮನೆಗೆ ಹೋಗಿ ಮಾತಾಡೋದಕ್ಕಿಂತ ಈ ಬಿಡುವಿನ ವೇಳೆಯನ್ನ ನಾವು ಏನ್ ಮಾಡ್ಬೇಕು? ಉಪಯೋಗಿಸ್ಕೋಬೇಕು. ಬಿಡುವಿನ ವೇಳೆಯಲ್ಲಿ ಉಪಯೋಗಿಸ್ಕೋಬೇಕು ವೇಳೆಗಳನ್ನ. ಆಮೇಲೆ ಅವೆಲ್ಲವನ್ನು ಸೇರ್ತಾ ಮಾರಾಟ ಮಾಡುವ ಕ್ರಮಗಳನ್ನ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ತಾ ಹೋಗ್ಬೇಕು, ಹೌದಲ್ವಾ? ಹೀಗೆ ಈ ಎಲ್ಲವುಗಳನ್ನ ನಾವು ಗಮನ ಹರಿಸಿ ಈ ಕಸೂತಿ ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ಳೋಣ. ನಾಳೆ ನೀವು ಬರುವಾಗ ಏನಿದೆ, ಹಾಕಿರುವಂತಹ ಬಟ್ಟೆ ಇದೆಯಲ್ವಾ, ಎಂಬ್ರಾಯ್ಡ್ರಿ ಮಾಡಿರೋ ಹೊಲಿಗೆಗಳನ್ನ ಹಾಕಿರುವ ಬಟ್ಟೆ ಇದೆಯಲ್ಲ, ಪ್ರತಿಯೊಬ್ರು ತಂದ್ರೆ ಅದನ್ನ ನಾವು ನೀಟಾಗಿ ಯಾವ ಹೊಲಿಗೆಯನ್ನ ಹೇಗೆ ಹಾಕೋದು ಅನ್ನೋದನ್ನ ನಾವು ನೆಕ್ಸ್ಟ್ ಮುಂದಿನ ಪಾಠದಲ್ಲಿ ಹೇಳ್ತೀನಿ ನಾನು. ಎಲ್ಲರೂ ಕೂಡ ತಗೊಂಡ್ಬರ್ಬೇಕು ನಾಳೆ. ಇವತ್ತು ಯಾರ ತಂದಿದ್ರೆ ಕೊಡ್ರಿ. ಕಸೂತಿಯ ಪೂರ್ವ ಸಿದ್ಧತೆ ಅನ್ನೋದನ್ನ ನಾವು ಮೊದಲು ತಿಳ್ಕೊಂಡಿದ್ವಿ. ಏನ್ ಮಾಡ್ಬೇಕು? ಯಾವುದೇ ಕೆಲಸವಾದರೂ ಪೂರ್ವ ಪ್ರಯೋಜನ ಮಾಡ್ಬೇಕಾದ್ರೆ ನಾವು ಎಲ್ಲಾ ರೀತಿಯಿಂದ ಎಲ್ಲಾ ವಸ್ತುಗಳನ್ನ ನಾವು ನೀಟಾಗಿ ನಮ್ಮ ಹತ್ರ ಇಟ್ಕೊಂಡಿದ್ರೆ ಅದು ಏನಾಗುತ್ತೆ, ಆ ಕೆಲಸ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತೆ. ಇಲ್ಲ ಅಂತಂದ್ರೆ ಅದು ಅರ್ಧಕ್ಕೆ ನಿಲ್ಲುತ್ತೆ. ಒಂದು ಉಡುಪನ್ನು ತಯಾರಿಸ್ಬೇಕಾದ್ರೆ ಬಟ್ಟೆ ಬೇಕು, ಫ್ರೇಮ್ ಬೇಕು, ದಾರ ಬೇಕು, ಮತ್ತೆ ಚುಮ್ಕಿಗಳು ಬೇಕು. ಆಮೇಲೆ ದಾರಕ್ಕೆ ಬಟ್ಟೆಗೆ ಅನುಗುಣವಾಗಿ ಹೊಂದುವಂತಹ ಬಟ್ಟೆ ದಾರಗಳನ್ನು ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಅವು ಹೊಲಿಗೆಗಳನ್ನ ಯಾವಗಳನ್ನ ಹಾಕಬೇಕು, ಇದು ಬಾರ್ಡ್ರಿಗಾದ್ರೆ ಯಾವ ಹೊಲಿಗೆಗಳನ್ನ ಹಾಕ್ಬೇಕು, ಮಧ್ಯದಲ್ಲಿ ಹೂವಿಗಾದ್ರೆ ಯಾವ ಹೊಲಿಗೆಗಳನ್ನ ಹಾಕ್ಬೇಕು, ಆ ಹೂವಿನ ಪರಾಗವನ್ನ ಬಿಡಿಸ್ಬೇಕಾದ್ರೆ ಅಲ್ಲಿಗೆ ಯಾವ ಹೊಲಿಗೆಗಳನ್ನ ಹಾಕ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ನಾವು ತಿಳಿತಾ ಹೋಗ್ಬೇಕು. ಮೊದಲು ಪಾಠದ ಪೂರ್ವ ಸಿದ್ಧತೆಗಳನ್ನ ನಾವು ಹೇಗ್ ಮಾಡ್ಕೋಬೇಕು ಅಂತಂದ್ರೆ, ಅಲ್ಲಿಗೆ ಬೇಕಾಗುವ ನಾವು ಯಾವುದನ್ನ ಹಾಕ್ತೀವಿ, ಇಲ್ಲ ಪ್ರಕೃತಿಯ ಚಿತ್ರವನ್ನ ಹಾಕ್ತೀವ, ನಮ್ಮ ಶಾಲೆಯ ಚಿತ್ರವನ್ನ ಹಾಕ್ತೀವ, ಇಲ್ಲ ಸೂರ್ಯ ಚಂದ್ರರ ಚಿತ್ರವನ್ನ ಹಾಕ್ತೀವ, ಇಲ್ಲ ನಾವು ದೇವಾನು ದೇವತೆಗಳ ಚಿತ್ರಗಳನ್ನ ಹಾಕ್ತೀವ ಅನ್ನೋದನ್ನ ಮೊದಲು ನಾವು ಕನ್ಫರ್ಮ್ ಮಾಡ್ಕೋಬೇಕು. ಆ ನಂತರ ಅವುಗಳಿಗೆ ನಮಗೆ ಬಟ್ಟೆಗೆ ಅನುಗುಣವಾಗಿ ಯಾವ ಚಿತ್ರ ಬೇಕು ಅನ್ನೋದನ್ನ ಆಯ್ಕೆ ಮಾಡ್ಕೊಂಡು ಅದನ್ನ ನಾವು ಪಕ್ಕದಲ್ಲಿ ಇಟ್ಕೋಬೇಕಾಗುತ್ತೆ. ಪಕ್ಕದಲ್ಲಿ ಇಟ್ಕೊಂಡಾಗ ಆ ಹೊಂದುವಂತಹ ದಾರ ಯಾವ್ದು ಬೇಕು? ಈಗ ಒಂದು ಏನು ಹೂವಿನ ಚಿತ್ರವನ್ನ ಬಿಡಿಸ್ಬೇಕಾದ್ರೆ ಎಲೆಗೆ ಯಾವ ಕಲರ್ ಅನ್ನ ಉಪಯೋಗಿಸ್ತೀಯ? ದಾರವನ್ನ ಎಲೆಗೆ ಹಸಿರು ದಾರವನ್ನ ಉಪಯೋಗಿಸ್ತೀವಿ. ಇಲ್ಲ ನಾವು ಒಂದು ಸೂರ್ಯಕಾಂತಿ ಹೂವನ್ನ ಬಿಡಿಸ್ತೀವಿ, ಆವಾಗ ಯಾವ ಕಲರ್ ದಾರವನ್ನ ಬಳಸ್ತೀವಿ? ಹಳದಿ ಬಳಸ್ತೀವಿ. ಒಂದು ಗುಲಾಬಿ ಹೂವನ್ನ ಚಿತ್ರವನ್ನ ಬಿಡಿಸ್ತೀವಿ, ಆವಾಗ ಯಾವ ಕಲರ್ ದಾರವನ್ನ ಬಿಡಿಸ್ತೀವಿ? ಕೆಂಪು ಸಿಡಮ್. ಆಮೇಲೆ ಇವೆಲ್ಲವನ್ನು ಹೂವಿಗೆ ಕೆಂಪು ದಾರ ಬೇಕು, ಯಾವ ಚಿತ್ರವನ್ನ ಹಾಕ್ತೀವಿ ಅನ್ನೋದನ್ನ ಆ ದಾರವನ್ನ ಆಯ್ಕೆ ಮಾಡ್ಕೋಬೇಕು. ದಾರ ಇಟ್ಕೊಂಡಾಯ್ತಾ, ಬಟ್ಟೆ ಇಟ್ಕೊಂಡಿದೀವಾ, ಈಗ ನಮಗೊಂದು ಆಯುಧ ಬೇಕು. ಅದಕ್ಕೆ ನಾವೇನಂತೀವಿ? ಫ್ರೇಮ್ ಅಂತ ಹೇಳ್ತೀವಿ. ಫ್ರೇಮ್ ಅದು ನೀವು ನೋಡಿಲ್ಲ, ಪಾಸ್ ಮಾಡ್ತಾ ಕಟ್ಟಿಗೆ ಇರುತ್ತೆ. ಆ ಮರದ ಕಟ್ಟಿಗೆ ಮತ್ತೆ ಪ್ಲಾಸ್ಟಿಕ್ಗಳು ಮತ್ತೆ ಬೇರೆ ರೀತಿಯ ಎಲ್ಲಾ ರೀತಿಯಿಂದ ಇರುವಂತವು ಇರ್ತವೆ. ಅವುಗಳು ಎಲ್ಲವೂ ಕೂಡ ನಮ್ಮಲ್ಲಿ ಇದಾವ ಇಲ್ಲವಾ ಅನ್ನೋದನ್ನ ನಾವು ಖಾತ್ರಿ ಪಡಿಸ್ಕೋಬೇಕು, ಅಂದ್ರೆ ನೋಡ್ಕೋಬೇಕು. ಅವೆಲ್ಲ ಇದ್ರೆ ನಾವೊಂದು ಬಟ್ಟೆಯನ್ನ ಪರಿಪೂರ್ಣವಾಗಿ ನಾವು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಅದರಲ್ಲಿ ಎಷ್ಟು ರೀತಿಯ ಹೊಲಿಗೆಗಳು ಬರ್ತವೆ ಅಂತಂದ್ರೆ, ಮೊದಲನೇದು ರನ್ನಿಂಗ್ ಸ್ಟಿಚ್, ಅಂದ್ರೆ ಓಡುವ ಟಿಬ್ಬಿ ಹೊಲಿಗೆ ಅಂತ ಹೇಳ್ತೀವಿ. ಓಡುವ ಟಿಬ್ಬಿ ಹೊಲಿಗೆ ಇದು ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ಯಂತ್ರದಲ್ಲಿ ಅಥವಾ ಹೊಲಿಗೆ ಯಂತ್ರದಲ್ಲಿ ನೇರವಾಗಿ ಸೂಜಿ ಏನು ಹೊಲಿಯುತ್ತೋ ಆ ರೀತಿಯಾಗಿ ಓಡುವ ಟಿಬ್ಬಿ ಹೊಲಿಗೆ ಇರುತ್ತೆ. ಹೌದಾ? ಇಂಗ್ಲಿಷ್ ನಲ್ಲಿ ರನ್ನಿಂಗ್ ಅಂತ ಹೇಳ್ತಾರೆ. ಎರಡನೇದು ದೇಟಿನ ಹೊಲಿಗೆ. ದೇಟಿನ ಹೊಲಿಗೆ ಹೇಗಿರುತ್ತೆ? ಇದು ಚಿಕ್ಕದಾಗಿರುತ್ತೆ. ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಇದು ಸಂಪೂರ್ಣವಾಗಿ ಹೋಗುತ್ತೆ. ಇದಕ್ಕೆ ಓಡುವ ಟಿಬ್ಬಿ ಹೊಲಿಗೆ. ಇದು ದೇಟಿನ ಹೊಲಿಗೆ ಅಂದ್ರೆ ಒಂದ್ ಸ್ವಲ್ಪ ದೂರ ಇರುತ್ತೆ, ಈ ರೀತಿಯಾಗಿ ಇರುತ್ತೆ. ಇದಕ್ಕೆ ದೇಟಿನ ಹೊಲಿಗೆ. ಮೂರನೇದು ಹೆಂಗಿರುತ್ತೆ ಅಂತಂದ್ರೆ ಸರಪಣಿ ಹೊಲಿಗೆ ಅಥವಾ ಚೈನ್ ಸ್ಟಿಚ್. ಹೇಗೆ ಹೇಗಿರುತ್ತೆ? ಈ ಒಳಗಡೆಯಿಂದ ಹೋಗಿರುತ್ತದೆ. ಹಿಂಗೆ ಸಂಪೂರ್ಣವಾಗಿ ಚೈನುಗಳ ಆಕಾರದಲ್ಲಿರುವಂತದ್ದೇ ಇದು ಚೈನ್ ಸ್ಟಿಚ್. ಇದನ್ನ ಹೊಲಿಗೆಗಳ ರಾಣಿ, ಹಾಕುವುದಕ್ಕೂ ತುಂಬಾ ಸುಲಭ, ನೋಡೋದಕ್ಕೂ ಕೂಡ ತುಂಬಾ ಸುಂದರವಾಗಿ ಕಾಣಿಸುತ್ತೆ, ಹಾಕೋದಕ್ಕೂ ಸುಲಭ, ಬಹಳ ಚೆನ್ನಾಗಿರುತ್ತೆ. ಎಲ್ಲ ಏನಂತಾರೆ ಇದಕ್ಕೆ? ಈ ಹೊಲಿಗೆ ಏನಂತಾರೆ?
ಸರಪಳಿ ಹೊಲಿಗೆ.
ಸರಪಣಿ ಹೊಲಿಗೆ. ಮತ್ತೆ ಇದಕ್ಕೆ ಇನ್ನೊಂದು ಹೆಸರಿದೆ, ಏನಂತ?
ರಾಣಿ ಹೊಲಿಗೆ.
ಹೊಲಿಗೆಗಳ ರಾಣಿ ಅಂತಾರೆ.
ರಾಣಿ.
ಎಲ್ಲದಕ್ಕಿಂತ ಈಸಿ ಆಗಿರುತ್ತೆ, ಎಲ್ಲದಕ್ಕಿಂತ ಸುಂದರವಾಗಿ ಕಾಣಿಸುತ್ತೆ, ಎಲ್ಲದಕ್ಕೂ ಯಾವ ದಾರವನ್ನಾದ್ರೂ ಕೂಡ ನಾವು ಯೂಸ್ ಮಾಡಿ ಅದನ್ನ ಕರಿಬಹುದು. ನೆಕ್ಸ್ಟ್ ನಾಲ್ಕನೇದು ಲೇಜಿ ಡೇಸಿ ಹೊಲಿಗೆ ಅಂತ. ಅದರಲ್ಲಿ ಬುಗುಡಿ ಹೊಲಿಗೆ. ಬುಗುಡಿ ಹೊಲಿಗೆ ಇದು ಹೇಗಿರುತ್ತೆ ಅಂತಂದ್ರೆ ಈ ತರ ಇರುತ್ತೆ. ಇದನ್ನ ನೋಡ್ಲಿಕ್ಕೆ ನಾಳೆ ಪ್ರಾಕ್ಟಿಕಲ್ ಆಗಿ ತರಬೇಕು ಅಂತ ಹೇಳಿದೀನಿ, ಆದ್ರೂ ತಂದಿಲ್ಲ. ಇದನ್ನ ಈ ರೀತಿಯಾಗಿ ಕರಿತೀವಿ. ನೆಕ್ಸ್ಟ್ ಒಂದು 5 ಹೊಲಿಗೆಗಳನ್ನ ತಂದು ಕ್ರಾಸ್ ಸ್ಟಿಚ್ ಅಥವಾ ಕಂಬಳಿ ಹೊಲಿಗೆ. ಕಂಬಳಿ ಹೊಲಿಗೆ ಹೇಗಿರುತ್ತೆ ಅಂತಂದ್ರೆ ಹೀಗಿರುತ್ತೆ. ಈ ರೀತಿಯಾಗಿ ಇರುತ್ತೆ. ಇವೆಲ್ಲ ನೋಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿರುತ್ತೆ. ಇದು ಕಂಬಳಿ ಹುಳುಗಳ ಇದೆಯಲ್ಲ, ಆ ಹುಳುಗಳ ಹೊಲಿಗೆ ಹುಳುಗಳ ತರ ಕಾಣಿಸೋದ್ರಿಂದ ಇದನ್ನು ಕಂಬಳಿ ಹೊಲಿಗೆ, ಇದನ್ನ ಹಂಚು ಕಟ್ಟು ಹೊಲಿಗೆ ಅಂತ ಹೇಳ್ತಾರೆ. ಅಂದ್ರೆ ಇದು ಓವರ್, ನೀವು ಕೆಲವೊಂದು ಬಟ್ಟೆಗಳನ್ನ ನೋಡಿರ್ತೀರಾ, ಶರ್ಟ್ಗಳನ್ನ ನೋಡಿರ್ತೀರಾ, ಒಳಭಾಗದಲ್ಲಿ ಓವರ್ ಲಾಕ್ ಅಂತ ಮಾಡಿರ್ತಾರೆ. ಆ ಬಟ್ಟೆಗಳು ಎಳೆಗಳ ಎಳೆ ಬಟ್ಟೆ ಹೊಲಿದಂತಹ ಬಟ್ಟೆ ಉಡುಪು ಎಳೆ ಎಳೆಯಾಗಿ ಬಿಚ್ಚದ ರೀತಿಯಲ್ಲಿ ಅದನ್ನ ಲಾಕ್ ಮಾಡಿರ್ತಾರೆ. ಅಂದ್ರೆ ಹೊಲಿಗೆಯನ್ನ ಹಾಕಿ ಸಂಪೂರ್ಣವಾಗಿ ಎಳೆಗಳ ಬಿಚ್ಚದಂಗೆ ಮಾಡ್ತಾರೆ. ಅದಕ್ಕೆ ಓವರ್ ಲಾಕ್ ಅಂತೀವಿ. ಆ ನಮಗೆ ಅದನ್ನ ಕೊಡಕ್ ಆಗ್ಲಿಲ್ಲ ಅಂತ ಸಮಯದಲ್ಲಿ ಈ ಹೊಲಿಗೆಯನ್ನ ಹಾಕ್ಬಿಟ್ಟು ನಾವು ಲಾಕ್ ಅನ್ನ ಮಾಡಬಹುದು, ಹೌದಲ್ವಾ? ಇದಕ್ಕೆ ಓವರ್ ಲಾಕ್ ಅಂತ ಕಂಬಳಿ ಹೊಲಿಗೆ ಅಂತಾನು ಕೂಡ ಕರಿತೀವಿ. ಆಮೇಲೆ ಹಂಚುಕಟ್ಟು ಹೊಲಿಗೆ ಅಂತಾನು ಕೂಡ ಕರಿತೀವಿ. ನಾವ್ ಯಾವ್ದಾದ್ರು ಒಂದು ಡಿಸೈನ್ ಮಾಡಿದೀವಿ ಅಂತಂದ್ರೆ ಸಂಪೂರ್ಣವಾಗಿ ಬಾರ್ಡರ್ಗೆ ಹಾಕ್ಲಿಕ್ಕೆ ತುಂಬಾ ಚೆನ್ನಾಗಿರುವಂತದ್ದು ಈ ಹೊಲಿಗೆ. ಇದು ಇನ್ನು ಮುಂದಾದ ಗಂಟು ಹೊಲಿಗೆ ಬರುತ್ತೆ, ಸ್ಟೆಮ್ ಕಡ್ಡಿ ಹೊಲಿಗೆ ಬರುತ್ತೆ, ಕ್ರಾಸ್ ಇಂಟು ಹೊಲಿಗೆ ಬರುತ್ತೆ, ಮತ್ತೆ ಮೀನಿನ ಎಲುಬಿನ ಹೊಲಿಗೆ ಅಂತ ಬರುತ್ತೆ. ಅದು ತುಂಬಾ ಸುಂದರವಾಗಿರುತ್ತೆ, ಹೀಗಿರುತ್ತೆ ಮೀನಿನ ಎಲುಬಿನ ಹೊಲಿಗೆ. ಹೇಗಿರುತ್ತೆ? ಹಿಂಗಿರುತ್ತೆ. ಈ ರೀತಿಯಾಗಿ ಇವು ಒಂದೊಂದು ಇದಕ್ಕೆ ಮೀನಿನ ಎಲುಬಿನ ಹೊಲಿಗೆ ಅಥವಾ ಇನ್ನೊಂದು ರೆಕ್ಕೆ ಇದೇ ರೀತಿಯಾಗಿ ಬರುತ್ತೆ, ರೆಕ್ಕೆ ಹೊಲಿಗೆ. ಈ ರೀತಿಯಾದ ಹೊಲಿಗೆಗಳಿಂದ ನಾವು ಒಂದು ಉಡುಪನ್ನ ಶೃಂಗಾರವನ್ನಾಗಿ ಮಾಡಬಹುದು. ಹೇಗೆ? ಗಂಟು ಹೊಲಿಗೆ, ಮತ್ತೆ ತುರುಪಿನ ಹೊಲಿಗೆ, ಆಮೇಲೆ ಇನ್ನು ಮುಂತಾದ ಇತ್ಯಾದಿ ಹೊಲಿಗೆಗಳು ಸುಮಾರಿದಾವೆ. ಈ ಹೊಲಿಗೆಗಳು ಎಲ್ಲವನ್ನು ಕೂಡ ಒಂದು ಸ್ಕಾರ್ಫ್ನಲ್ಲಿ ಹಾಕಿ ಅವನ್ನ ಇಟ್ಕೊಂಡಿದ್ರೆ ನಾವು ಅವನ್ನ ಯಾವಾಗ ಬೇಕೋ ಅವಾಗ ನಾವು ಮಾಡುವಂತಹ ಬಟ್ಟೆಗಳಿಗೆ ಯೂಸ್ ಮಾಡ್ತಾ ಹೋಗ್ಬೋದು. ಇಷ್ಟು ರೀತಿಯಲ್ಲಿ ಈ ಹೊಲಿಗೆಗಳಿದಾವೆ. ಈ ಹೊಲಿಗೆಗಳನ್ನೆಲ್ಲವ ನೋಟ್ ಮಾಡ್ಕೊಂಡ್ರಾ? ಮಾಡ್ಕೊಳ್ರಿ, ಮಾಡ್ಕೊಳ್ರಿ. ಕಳಿಸ್ತೀನಿ. ನಾವು ಒಂದು ಉಡುಪಿಗೆ ಚಿತ್ರವನ್ನ ವರ್ಗಾಯಿಸುವುದರ ಮೂಲಕ ನಾವು ಅದನ್ನ ಮಾಡ್ತೀವಿ. ಹೇಗ್ ವರ್ಗಾಯಿಸ್ಬೇಕು? ನೀವೊಂದು ಚಿತ್ರವನ್ನ ಒಂದು ಬಟ್ಟೆಗೆ ವರ್ಗಾಯಿಸ್ಬೇಕು. ಹೇಗ ಮಾಡ್ತೀರಾ? ಹೇಗ್ ಮಾಡ್ತೀಯಾ?
ಮಿಸ್, ಪ್ಲಾಸ್ಟಿಕ್ ತಗೊಂಡು ಅದ್ರ ಮೇಲೆ
Tracing paper. Miss, tracing paper.
Tracing paper. ಮೊದಲನೇದು ಟ್ರೇಸಿಂಗ್ ಪೇಪರ್.
ನೆಕ್ಸ್ಟ್ ಮತ್ತೆ ಯಾವುದು?
Frame.
Frame ಬೇಕಾಗುವಂತ ವಸ್ತುಗಳು. ನಾವು ಚಿತ್ರವನ್ನ ವರ್ಗಾಯಿಸಲಿಕ್ಕೆ ಏನೇ ಯೂಸ್ ಮಾಡ್ತೀವಿ ಅನ್ನೋದನ್ನ ನಮಗೆ ಬೇಕಾಗಿರೋದು. ಟ್ರೇಸಿಂಗ್ ಪೇಪರ್ ಮೊದಲನೇದು. ಮತ್ತೆ
ಬಫ್ ಶೀಟ್, ಬಫ್ ಅಲ್ಲ, ಎರಡು.
ಬಫ್ ಶೀಟ್. ನೆಕ್ಸ್ಟ್ ನೆಕ್ಸ್ಟ್ ಯಾರು ಹೇಳ್ತೀರಾ? ಹೇಳಿ, ಇನ್ನೊಂದು ಹೇಳು. ಕಾರ್ಬನ್ ಇದೆ, ಕಾರ್ಬನ್ ಹಾಕೊಂತಿರ್ತಾನೆ, ಮತ್ತೆ ಹೇಳಲ್ಲ. ಕಾರ್ಬನ್ ಪೇಪರ್, ಇವುಗಳನ್ನ ಚಿತ್ರಗಳನ್ನ ವರ್ಗಾಯಿಸಲಿಕ್ಕೆ ನಾವು ಯೂಸ್ ಅನ್ನ ಮಾಡ್ತೀವಿ. ಹಾಗೆ ಇನ್ನಿದೆ ಪೌನ್ಸಿಂಗ್ ವಿಧಾನ ಅಂತ ಇದೆ, ನೇರವಾಗಿ ಚಿತ್ರಿಸುವ ವಿಧಾನ. ಅಂದ್ರೆ ನೀವು ಫ್ರೀ ಹ್ಯಾಂಡ್ ಡ್ರಾಯಿಂಗ್ ಹಾಗಿದ್ರೆ ಅವೆಲ್ಲವನ್ನೂ ಕೂಡ ಮಾಡ್ತೀರಾ. ಎರಡನೇದು ಕಾರ್ಬನ್ ಬಳಸಿ ಚಿತ್ರವನ್ನ ವಿಧಾನ ಚಿತ್ರಿಸುವ ವಿಧಾನ. ಎರಡನೇದು ಪೌನ್ಸಿಂಗ್ ವಿಧಾನ. ಲೇಸರ್ ಬೆಳಕು ಬಳಸಿ ಅಂದ್ರೆ ಲೇಸರ್ ಬೆಳಕು ಅಂದ್ರೆ ಏನು?
Laser light.
Laser light. ಅಲ್ಲಿ ಚಿತ್ರವನ್ನ ಬಿಡ್ತಾ ಇರ್ತೀವಿ, ಅದ್ರ ಮುಖಾಂತರ ನಾವು ಇಲ್ಲಿ ಬರಿತಾ ಇರ್ತೀವಿ, ಅದಕ್ಕೆ ಲೇಸರ್ ಪ್ರಿಂಟ್ ಅಂತ ಹೇಳ್ತೀವಿ. ಮತ್ತೆ ಗುರುತಿನ ಚಕ್ರ ಅಂದ್ರೆ ಕೆಲವೊಂದ್ ಕಡೆ ಇರುತ್ತೆ ಮುದ್ರೆಗಳನ್ನ ಹಾಕುವಂತದ್ದು, ಹೌದಲ್ವಾ? ನಿಮ್ಮ ಕೈಗಲ್ಲಿ ಏನು ಎಂತ Statue ಅಂತ ಹಾಕೊಂತೀರಲ್ಲ, ಆ ರೀತಿಯಾಗಿ ಒಂದು ಸೂರ್ಯನ ಚಿತ್ರ ಬೇಕಾಗಿರುತ್ತೆ, ಅಂತದ್ದೇ ಒಂದು ಮುದ್ರೆ ಇರುತ್ತೆ.
Tattoo, tattoo. Statue ಅಲ್ಲ, ಸ್ಟ್ಯಾಟೋ.
ಅದನ್ನ ನಾವು ತಗೊಂಬಂದು ಬಟ್ಟೆಯ ಮೇಲೆ ಹಾಕ್ತಿವಿ, ಅದಕ್ಕೆ ಮುದ್ರಿಸುವ ವಿಧಾನ, ಹೌದಲ್ವಾ? ನೆಕ್ಸ್ಟ್ ಟಾಕಾ ಹೊಲಿಗೆ ಸಹಾಯದಿಂದ, ಅಂದ್ರೆ ನಾವು ಹಲ್ಲಲ್ಲಿ ಹೊಲಿಗೆಗಳನ್ನ ಹಾಕುವುದರ ಸಹಾಯದಿಂದ ನಾವು ಏನ್ ಮಾಡ್ತೀವಿ, ಇದನ್ನ ಈ ಕಸೂತಿಯ ವಿಧಾನವನ್ನ ನಾವು ಚಿತ್ರಿಸ್ತಾ ಹೋಗ್ತೀವಿ, ಹೌದಲ್ವಾ? ಅವುಗಳನ್ನ ಬರಿತೀನಿ, ನೋಟ್ ಮಾಡ್ಕೊಳ್ಳಿ. ಒಂದನೇದು ನೇರವಾಗಿ ಚಿತ್ರಿಸುವ ವಿಧಾನ. ಏನಂತ ಬರಿಬೇಕು? ಕಸೂತಿ ಚಿತ್ರವನ್ನ ಬಟ್ಟೆಯ ಮೇಲೆ ಚಿತ್ರಿಸುವ ವಿಧಾನ ಅಂತ. ಕಸೂತಿ ಚಿತ್ರವನ್ನು ಬಟ್ಟೆಯ ಮೇಲೆ ಚಿತ್ರಿಸುವ ವಿಧಾನಗಳು. ಅದರಲ್ಲಿ ಒಂದನೇದು ನೇರವಾಗಿ ಚಿತ್ರಿಸುವ ವಿಧಾನ.
ಎರಡನೆಯದು ಕಾರ್ಬನ್ ಕಾಗದ ಬಳಸಿ ಚಿತ್ರಿಸುವ ವಿಧಾನ. ವಿಧಾನ. ಮೂರನೇದು ಪೌನ್ಸಿಂಗ್. ಪೌನ್ಸಿಂಗ್ ಅಥವಾ ಪ್ರಿಕ್ ವಿಧಾನ. ನಾಲ್ಕು, ಲೇಸರ್ ಬೆಳಕು ಬಳಸಿ ಚಿತ್ರಿಸುವ ವಿಧಾನ. ಫುಲ್ ಫಾರಂ ಬರ್ಕೊಳ್ರಿ. ಐದು, ಗುರುತಿನ ಚಕ್ರ. ಬಳಸಿ ಚಿತ್ರಿಸುವ ವಿಧಾನ. ಹೌದಲ್ವಾ? ನಾವು ಕಸೂತಿ ಚಿತ್ರವನ್ನ ವರ್ಗಾಯಿಸಬೇಕಾದ್ರೆ ಏನ್ ಮಾಡ್ತೀವಿ? ನೇರವಾಗಿ ಚಿತ್ರಿಸುವ ವಿಧಾನವನ್ನ ಮಾಡ್ತೀವಿ, ಕಾರ್ಬನ್ ಕಾಗದವನ್ನ ಬಳಸಿ ಚಿತ್ರಿಸುವ ವಿಧಾನ ಮಾಡ್ತೀವಿ, ಪೌನ್ಸಿಂಗ್ ಪ್ರಿಕ್ ಕಾಗದ ಅಥವಾ ಪ್ರಿಕ್ ವಿಧಾನವನ್ನ ಬಳಸ್ತೀವಿ, ಲೇಸರ್ ಬೆಳಕು ಬಳಸಿ ಚಿತ್ರಿಸುವ ವಿಧಾನವನ್ನ ಮತ್ತು ಗುರುತಿನ ಚಕ್ರವನ್ನ ಬಳಸಿ ನಾವು ಚಿತ್ರಿಸುವ ವಿಧಾನವನ್ನ ನಾವು ಈ ಕಸೂತಿಯ ಪೂರ್ವ ಸಿದ್ಧತೆಯಲ್ಲಿ ಇವೆಲ್ಲವನ್ನೂ ಕೂಡ ನಾವು ಮಾಡ್ಕೊಳ್ತೀವಿ ಅಂತ ಹೇಳ್ತಾ, ನಾಳೆ ನೀವು ತರುವಂತಹ ಬಟ್ಟೆ ತರಲೇಬೇಕು. ನಾಳೆ ತಂದಾಗ ಪ್ರಾಕ್ಟಿಕಲ್ ಆಗಿ ಬಳಸೋಣ, ಹೌದಲ್ವಾ? ಇವತ್ತಿನ ಪಾಠವನ್ನ ಇಲ್ಲಿಗೆ ಮುಗಿಸೋಣ.